ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. RK Pora ಚಾನಲ್ಗೆ ಸುಸ್ವಾಗತ. ಸ್ನೇಹಿತರೆ, PM ವಿಶ್ವಕರ್ಮದಲ್ಲಿ ಭಾಳಷ್ಟು ಜನ Pending ಅಪ್ಲಿಕೇಶನ್ ಇರೋದ್ರಿಂದ ಅವ್ರ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಳೋಣ ಸ್ನೇಹಿತರೆ. ಮೊದಲನೇದಾಗಿ ನಾವು PM Vishwakarma ವೆಬ್ಸೈಟನ್ನು ಓಪನ್ ಮಾಡಿ ಲಾಗಿನ್ ಓಪನ್ ಮಾಡಿ, ಅಪ್ಲಿಕೆಂಟ್ ಇದ್ದವರು ಅಪ್ಲಿಕೆಂಟನ್ನು ಓಪನ್ ಮಾಡಿ ನಾವು CSC login through ಯಾವ ರೀತಿಯಲ್ಲಿ ರೀಸಬ್ಮಿಟ್ ಮಾಡಿ ನಿಮ್ಮ ಒಂದು ಅಪ್ಲಿಕೇಶನ್ ಫಾರಮನ್ನು ಅಪ್ಲೋಡ್ ಮಾಡಿಸೋದು ಅನ್ನೋದು ನಾವು ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನಾನು ಏನಪ್ಪ ಅಂದರೆ ನಮ್ಮ ಒಂದು CSC login ಐಡಿಯನ್ನು ಹಾಕ್ತಾಯಿದ್ದೀನಿ. ನೀವು ಅಪ್ಲಿಕೇಶನ್ ಬೆನಿಫಿಟ್ರಿ ಮುಖಾಂತರ ಆನ್ಲೈನಲ್ಲಿ ಓಪನ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ನೋಡಿ, ನಾನು ಯಾವ ರೀತಿ ಮಾಡ್ತೀನಿ ಅದೇ ರೀತಿಯಾಗಿ ನೀವು ಅಪ್ಲಿಕೆಂಟ್ನಲ್ಲಿ ಲಾಗಿನ್ನಲ್ಲಿ ನೀವು ಮಾಡಬೇಕಾಗುತ್ತೆ ಸ್ನೇಹಿತರೆ. ಮೊದಲನೇದಾಗಿ ಇಲ್ಲಿ ನಾವು ನೋ ನೋ ಅನ್ನಬೇಕು, ತದನಂತರ ಕಂಟಿನ್ಯೂ ಅಂತ ಅನ್ಬೇಕಾಗುತ್ತೆ ಸ್ನೇಹಿತರೆ. ಇಲ್ಲಿ ನಿಮ್ಮ ಆಧಾರ್ ಕಾರ್ಡ್ ಲಿಂಕ್ ಇರ್ತಕ್ಕಂಥ ಫೋನ್ ನಂಬರನ್ನು ಹಾಕಬೇಕು. ಈ ಥರ ಹಾಕ್ಬಿಟ್ಟು ನೀವು ಏನು ಮಾಡಬೇಕಪ್ಪ ಅಂದರೆ, ನಿಮಗೆ ಈಗ ಕೆಲವೊಂದು ಬದಲಾವಣೆ ಬಂದಿದೆ ಸ್ನೇಹಿತರೆ. ಅದೇನಪ್ಪ ಬದಲಾವಣೆ ಅಂದರೆ, ಕೆಲವೇ ವೃತ್ತಿಗಳು ಇದ್ದಾವೆ ಸ್ನೇಹಿತರೆ. ಸೊ ಆ ಕೆಲವೇ ವೃತ್ತಿಗಳಲ್ಲಿ ನೀವು ಒಂದನ್ನು ವೃತ್ತಿಯನ್ನು ಆಯ್ಕೆ ಮಾಡಿ ಸಬ್ಮಿಟ್ ಮಾಡಬೇಕಾದ ಆಗುತ್ತೆ ಸ್ನೇಹಿತರೆ. ಯಾಕಪ್ಪ ಅಂದರೆ ಭಾಳಷ್ಟು ಜನ ಹಾಕಿದ್ರಿಂದ ಸುಮಾರು 2 ಕೋಟಿ ಹತ್ತಿರ ಅಪ್ಲಿಕೇಶನ್ ಆಗಿರೋದಕ್ಕಿಂತ ಹಂಗಾಗಿ Pending ಆಗಿದೆ ಸ್ನೇಹಿತರೆ. ಈಗ ಕೆಲವೊಂದೇ ಒಂದು 5-6 ಆಪ್ಷನ್ಸ್ ಮಾತ್ರ ಇದೆ ಸ್ನೇಹಿತರೆ. ನೋಡೋಣ ಬನ್ನಿ ಸ್ನೇಹಿತರೆ. ಈ ಥರ ಆಗಿ ನಾವು ಕಂಟಿನ್ಯೂ ಅಂತ ಅನ್ಬೇಕಾಗುತ್ತೆ. ಇಲ್ಲಿ already registered with your proceed with login ಅಂತ ಇದೆ ಸ್ನೇಹಿತರೆ. ನಿಮ್ಮ ಫೋನ್ ನಂಬರ್ನ ಹಾಕಬೇಕಾಗುತ್ತೆ ಇಲ್ಲಿ. ಯಾಕಪ್ಪ ಅಂದರೆ ನೀವು ಮೊದಲೇ ಲಾಗಿನ್ ಆಗಿರತಕ್ಕಂಥ ಕಾರಣದ ಇದು ಈ ರೀತಿ ಬರ್ತಾ ಇದೆ ಇಲ್ಲಿ. ಮತ್ತು ನಾವು ಕ್ಯಾಪ್ಚಾ ಕೋಡ್ ಹಾಕಬೇಕಾಗುತ್ತೆ ಸ್ನೇಹಿತರೆ. ಇಲ್ಲಿ ಕ್ಯಾಪ್ಚಾ ಕೋಡ್ ಹಾಕಿ ಲಾಗಿನ್ ಅನ್ಬೇಕಾಗುತ್ತೆ ಸ್ನೇಹಿತರೆ. ಈ ಥರ ಲಾಗಿನ್ ಅಂದಮೇಲೆ ಸ್ನೇಹಿತರೆ, ನಿಮಗೆ ಈ ಥರ ಒಂದು OTP ಬರುತ್ತೆ. ನಿಮ್ಮ ಒಂದು ಆಧಾರ್ ಕಾರ್ಡ್ ಲಿಂಕ್ ಇರ್ತಕ್ಕಂಥ ಫೋನ್ ನಂಬರ್ಗೆ OTP ಬರುತ್ತೆ. ಆ OTPಯನ್ನು ಇಲ್ಲಿ ಹಾಕಬೇಕಾಗುತ್ತೆ ಸ್ನೇಹಿತರೆ. ಈ ಥರ ಇಲ್ಲಿ ಹಾಕ್ತಾ ಇದ್ದೀನಿ ನಾನು. ನೀವು ನಿಮ್ಮ ಒಂದು ಫೋನ್ಗೆ OTP ಬಂದಿರುತ್ತೆ, ಅದು ತೊಗೊಂಡ್ಬಿಟ್ಟು ಹಾಕಿ ಸ್ನೇಹಿತರೆ. ಇಲ್ಲಿ ಕಂಟಿನ್ಯೂ ಅನ್ಬೇಕಾಗುತ್ತೆ. ಕಂಟಿನ್ಯೂ ಅಂದಮೇಲೆ ನಿಮಗೆ ಈ ಥರ ಒಂದು ಆಪ್ಷನ್ಸನ್ನು ಓಪನ್ ಆಗುತ್ತೆ ಸ್ನೇಹಿತರೆ. ನೋಡ್ತಿರ್ಬೋದು ಇಲ್ಲಿ ಯಾವ ರೀತಿಯಲ್ಲಿ ಆಗಿ ಅಪ್ರೂವಲ್ ಆಗಿಲ್ಲ, ಇದು ಯಾವ ರೀತಿ ಇದೆ, ಫಸ್ಟ್ ಯಾವ ರೀತಿ ನಾವು ಹಾಕಿದ್ದು ಅದೇ ರೀತಿ ಇರ್ತದೆ ಸ್ನೇಹಿತರೆ. ಸೊ ಇಲ್ಲಿ ನಾವು ಏನು ಮಾಡ್ಬೇಕಪ್ಪ ಅಂದರೆ, ಎಡಿಟ್ your application, ಇದು ಚೇಂಜ್ your trade ಅಂತಿದೆ ಸ್ನೇಹಿತರೆ. ಇಲ್ಲಿ ನೋಡ್ತಿರ್ಬೋದು. ಮತ್ತು ಹೊಸದಾಗಿ ಇವ್ರದ್ದು ಅಪ್ರೂವಲ್ ಆಗಿಲ್ಲ, ಸುಮಾರು ಒಂದು ವರ್ಷ ಆಯಿತು ಹಾಕಿಬಿಟ್ಟು. ಇದು ಹೊಸದು ಒಂದು ನಾವು ವೃತ್ತಿ ತಗೊತಾ ಇದ್ದೀವಿ ಸ್ನೇಹಿತರೆ. ಆ ಹೊಸ ವೃತ್ತಿಯಲ್ಲಿ ಚೇಂಜ್ ಮಾಡಿ ನಾವು ಈ ಥರ ಮತ್ತು ಇಲ್ಲಿ ಎಡಿಟ್ your ಅಪ್ಲಿಕೇಶನ್ಗೆ ಅಂತೂ ಹೋಗ್ಬೇಕಾಗುತ್ತೆ ಸ್ನೇಹಿತರೆ. ಇಲ್ಲಿ ಎಡಿಟ್ ಮಾಡಿ ಏನು ಮಾಡಿ ಸೇಮ್ ಏನು ಮಾಡೋಕೆ ಹೋಗಬೇಡಿ. ನೀವು ಕರೆಕ್ಟ್ ಇತ್ತಂದರೆ ಕರೆಕ್ಟ್ ಮಾಡಿ. ಒಂದು ವೇಳೆ ಬ್ಯಾಂಕ್ ಪಾಸ್ಬುಕ್ ಅದು ಇನ್ನಿತರ ಯಾವುದೇ ಒಂದು ಬದಲಾವಣೆ ಇತ್ತಂದರೆ ಬದಲಾವಣೆ ಮಾಡಿ ನೀವು ರೀಸಬ್ಮಿಟ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಆವಾಗ ನಿಮಗೆ ನಿಮ್ಮ ಅಪ್ಲಿಕೇಶನನ್ನು ಅಪ್ರೂವಲ್ ಆಗುತ್ತೆ ಸ್ನೇಹಿತರೆ. ಈ ಥರ ನೀವು ಸ್ನೇಹಿತರೆ, ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನಮಸ್ಕಾರ.